31st night friends ಜೊತೆ ಎಂಜಾಯ್ ಮಾಡಬೇಕು ಅಂತ 2 ವೀಕ್ಸಿಂದ ಪ್ಲ್ಯಾನ್ ಮಾಡ್ತಿದ್ವಿ. ಬಟ್ ಕೊನೇಲಿ ಎಲ್ಲರೂ ಕೈ ಕೊಟ್ಟರು. ಇಯರ್ ಎಂಡಿಂಗ್ ಆಚೆ ಹೋಗಬೇಕು ಅಂತ ತುಂಬ ಅನಿಸ್ತಿತ್ತು. ಸೊ ನಮ್ಮ ಮನೆ ಹತ್ರನೇ ಇರೋ RR Nagar ಗ್ಲೆನ್ಸ್ಗೆ ಬಂದಿದ್ದೀನಿ, because ಇಲ್ಲಿ ಇದುವರೆಗೂ ನಾನು ವಿಸಿಟೇ ಮಾಡಿಲ್ಲ. ಎಲ್ಲ ಟೇಬಲಲ್ಲೂ ಜನ ಕೂತಿದ್ರು. ಜಸ್ಟ್ 2 ಮಿನಿಟ್ಸಲ್ಲೇ ನನಗೂ ಒಂದು ಟೇಬಲ್ ಸಿಕ್ತು. ನನಗಿಲ್ಲಿ ಮಿಲ್ಕ್ ಶೇಕ್ ಚೆನ್ನಾಗಿರುತ್ತೆ ಅಂತ ನನ್ನ ತಂಗಿ ಹೇಳಿದ್ಲು. So blueberry milk shake try ಮಾಡಿದೆ, ಸೂಪರಾಗಿತ್ತು. Newly introduced lamb mince shepherd pie try ಮಾಡಿದೆ, ಚೆನ್ನಾಗಿತ್ತು. French fries with chicken toppings try ಮಾಡಿದೆ, ಚೆನ್ನಾಗೇ ಇರಲಿಲ್ಲ, ಡಬ್ಬ combination. Mini red velvet cup cake try ಮಾಡಿದೆ, ಸೂಪರಾಗಿತ್ತು. ಆ್ಯಂಡ್ ಮನೆಗೆ ಚಿಕನ್ ಸಾಸೇಜ್ ಪಿಜ್ಜಾ ತಗೊಂಡೋದೆ. So all the best for 2025 ಎಲ್ಲ ನನ್ನ ಒಂದು ವ್ಯೂವರ್ಸ್ಗೂ. ಆಚೆ ಹೋಗಬೇಕು ಅನಿಸಿದ್ರೆ ಆಚೆ ಹೋಗಿ, ಯಾರ ಮೇಲೂ ಡಿಪೆಂಡ್ ಆಗಬೇಡಿ. Enjoy this year. Once again, happy new year. Take care, bye bye, see in the next vlog.